Kantara Chapter 1 Kannada cinema ಇಂಡಸ್ಟ್ರಿಗೆ ಒಂದೊಳ್ಳೆ ಸಿನಿಮಾ ಬೇಕು ಅನ್ನುವಂತಹ ಸಮಯದಲ್ಲಿ ಬಂದಂತಹ ಪ್ಯಾನ್ ಇಂಡಿಯಾ ಮೂವಿಯೇ ನಮ್ಮ Kantara Chapter 1. ಈ ಹಿಂದೆ ಬಿಡುಗಡೆಯಾದಂತಹ KGF Chapter 1, KGF Chapter 2 ಹಾಗೂ ಕಾಂತಾರ ಸಿನಿಮಾವು ಹೇಗೆ ನಿರೀಕ್ಷೆಗಳನ್ನು ಹುಟ್ಟಿಹಾಕಿತ್ತೋ, ಅದೇ ರೀತಿಯಾಗಿ Kantara Chapter 1 ಸಿನಿಮಾ ಕೂಡ ಭರ್ಜರಿಯಾಗಿ ಪ್ರದರ್ಶನಗೊಂಡು ಹೊಸ ಹೊಸ ದಾಖಲೆಗಳನ್ನು ಕೂಡ ಬರೆದಿತ್ತು. ಇವತ್ತಿನ ಈ ವಿಡಿಯೋದಲ್ಲಿ Kantara Chapter 1 ಸಿನಿಮಾ ಮಾಡಲು ತೆಗೆದುಕೊಂಡ ಒಟ್ಟು ಬಜೆಟ್ ಹಾಗೂ ಈ ಸಿನಿಮಾ ಗಳಿಸಿದ ಒಟ್ಟು ಕಲೆಕ್ಷನ್ ಎಷ್ಟು ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. Kantara Chapter 1 ಸಿನಿಮಾವು 2025 ಅಕ್ಟೋಬರ್ 2ರಂದು ಬಿಡುಗಡೆಯಾಗಿದ್ದು, ಈ ಸಿನಿಮಾವು ರಿಷಬ್ ಶೆಟ್ಟಿ ಅವರು ನಿರ್ದೇಶಿಸಿದ್ದಾರೆ ಹಾಗೂ ಹೊಂಬಾಳೆ ಫಿಲ್ಮ್ಸ್ ಅವರು ನಿರ್ಮಾಣವನ್ನು ಮಾಡಿದ್ದಾರೆ. ಇದೊಂದು ಮೈಥಲಾಜಿಕಲ್ ಆಕ್ಷನ್ ಫಿಲ್ಮ್ ಆಗಿದ್ದು, ಈ ಚಿತ್ರದಲ್ಲಿ ರಿಷಬ್ ಶೆಟ್ಟಿ, ರುಕ್ಮಿಣಿ ವಸಂತ, ಜೈರಾಮ್ ಅವರು ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ಇನ್ನು ಈ ಚಿತ್ರದಲ್ಲಿ ಅಚ್ಯುತ್ ಕುಮಾರ್, ಪ್ರಮೋದ್ ಶೆಟ್ಟಿ, ಪ್ರಕಾಶ್ ತುಮ್ಮಿನಾಡ್ ಹೀಗೆ ಹಲವಾರು ತಾರಾ ಬಳಗವನ್ನೇ ಹೊಂದಿರುವ Kantara Chapter 1 ಮೂವಿಯು 2025ರ ಸಾಲಿನ ಬ್ಲಾಕ್ ಬಸ್ಟರ್ ಹಿಟ್ ಮೂವಿಯಾಗಿ ಅನೇಕ ದಾಖಲೆಗಳನ್ನು ಮಾಡಿತ್ತು. ಇನ್ನು ಈ ಸಿನಿಮಾದ ಬಜೆಟ್ ಬಗ್ಗೆ ಹೇಳಬೇಕು ಅಂತ ಅಂದ್ರೆ, ಈ ಸಿನಿಮಾವನ್ನು ನಿರ್ಮಾಣ ಮಾಡಲು ತೆಗೆದುಕೊಂಡ ಒಟ್ಟು ಬಜೆಟ್ 125 ಕೋಟಿ ಹಾಗೂ ಈ ಸಿನಿಮಾದಿಂದ ಬಂದ ಒಟ್ಟು ಕಲೆಕ್ಷನ್ 900 ಕೋಟಿ. ಹೌದು ಸ್ನೇಹಿತರೆ, Kantara Chapter 1 ಮೂವಿಯು 900 ಕೋಟಿ ಗಳಿಕೆ ಮಾಡಿ ಇಡೀ ಜಗತ್ತು ಮತ್ತೊಮ್ಮೆ ಕನ್ನಡ ಇಂಡಸ್ಟ್ರಿ ಕಡೆ ತಿರುಗುವಂತೆ ಮಾಡಿತ್ತು. ಇದಾಗಿತ್ತು ಸ್ನೇಹಿತರೆ, Kantara Chapter 1 ಮೂವಿಯನ್ನು ನಿರ್ಮಾಣ ಮಾಡಲು ತೆಗೆದುಕೊಂಡ ಬಜೆಟ್ ಹಾಗೂ ಕಲೆಕ್ಷನ್ಗಳ ಬಗ್ಗೆ. ನನ್ನ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಿನಿಮಾಗಳ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗಳೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ take care, bye, thank you.